ಇಳಿದು ಬಾ ತಾಯಿ, ವರಕವಿ ಬೇಂದ್ರೆಯವರ ಅಭಿನಂದನ ಗ್ರಂಥ. ಅದರಲ್ಲಿ ನಾವು ವಿದ್ವಾಂಸ, ಬಹುಶ್ರುತ ವಿದ್ವಾಂಸರಾದಂಥ ಶ್ರೀ ಬಿ ಎಸ್ ಶ್ರೀಧರವರ ಬೇಂದ್ರೆ ಕಾವ್ಯ ಸ್ರೋತ ಅದರ ಅಧ್ಯಯನ ಮಾಡ್ತಾ ಇದ್ದೇವೆ. ಈಗ ಅದಕ್ಕೂ ಪೂರ್ವದಲ್ಲಿ ಒಂದು ವಿಶಿಷ್ಟವಾದ ನನ್ನ ಒಂದು ಸಂದರ್ಭ. ನಾನು ಅಲ್ಲಿ ಮುಂಡಗೋಡ ಸಮೀಪದಲ್ಲಿ ಬಾಚನಕಿ ಡ್ಯಾಮ್ದಲ್ಲಿ ಈ ಡ್ಯಾಮಿನಲ್ಲಿ ಇಂಜಿನಿಯರ್ ಆಗಿದ್ದೆ. ಬೇಂದ್ರೆಯವರು ಸ್ವಲ್ಪ ಪರಿಚಯ ಆಗಿತ್ತು ನನ್ನ ಗುರು ಪ್ರಹ್ಲಾದ್ ನರೇಗಲ್ಲರಿಂದ. ಒಂದು ದಿವಸ ಅಲ್ಲಿ ನಾನು ಡ್ಯಾಮ್ನಲ್ಲಿ ನಮ್ಮ ಗ್ಯಾರೇಜ್ನಲ್ಲಿ ಏನೋ ಒಂದು ಕೆಲಸ ಮಾಡ್ತಾಯಿದ್ದೆ, ಕೆಲಸದ ಮೇಲೆ ಹೋಗಿದ್ದಿಲ್ಲ. ಒಂದು ಕಾರ್ ಬಂತು. ಆ ಕಾರ್ನಲ್ಲೇ ನೋಡ್ತೇನೆ, ಹತ್ತಿರ ಬಂದಾಗ ರಸ್ತೆ ಬಾಜುಕ ನನ್ನ ಗುರುಗಳು ಪ್ರಹ್ಲಾದ್ ನರೇಗಲ್ಲರು, ಬೇಂದ್ರೆಯವರು, ಬಹುಶಃ ವಸಂತರಾವ್ ಕುಲಕರ್ಣಿ ಅವರಿದ್ದರು. ನಾನು ಓಡ್ಕೋತ ಹೋದೆ, ನಮಸ್ಕಾರ ಮಾಡಿದೆ. ಹೋಪ, ಹಾಂ, ಸಂತೋಷ ಆಯ್ತು ಭೇಟಿಯಾಗಿ. ನಾನು ಇಮಿಡಿಯೇಟ್ಲಿ ಅವ್ನ ಡ್ರೈವರ್ಗೆ ಹೇಳಿದೆ, ನೋಡು ಅಲ್ಲಿ ಮೇಲೆ I B ಇದೆಲ್ಲ ಅಲ್ಲಿ ತೊಗೊಂಡು ನಡಿ, ಬರ್ತೇನೆ ನಾನು ಅಂತ ಹೇಳಿದೆ. ಏನೋ ಒಂಚೂರು ಚಹಾ ಕುಡಿಸ್ ಕುಡಿಸೋಣ ಅಂಥೇಳಿ. ಆಮೇಲೆ ಅವ ಹಂಗೆ ಮಾಡಿದ, ನಾನು ಓಡ್ಕೋತ ಹೋದೆ. ಅಷ್ಟೊತ್ತಿಗೆ ಮುಂಚೆ ಅವ ನಮ್ಮ I B ಮನುಷ್ಯ ಅಲ್ಲಿ ಕೆಳಗೆ ಇದ್ದ ವಿಠ್ಠಲ್ ಅಲ್ಲೇ ಎದುರಿಗೆ, ವಿಠ್ಠಲ ಐದಾರು ಕಪ್ ಬೆಸ್ಟ್ ಚಹಾ ಮಾಡ್ಕೊಂಬ ಅಂಥೇಳಿ. ಅವ್ನು ನಾನು ಓಡ್ಕೋತ ಹೋದೆ. ಮ್ಯಾಲೆ ಹೋಗಿ ಕೆಳಗಡೆ ಡ್ಯಾಮ್ ಕೆಲಸ ನಡೆದಿತ್ತು, ಸುಮಾರು ಮೂರ್ನಾಲ್ಕು ಅಂಶ ಆಗಿತ್ತು. ಬಹುಶಃ ಅದು ಹತ್ತೊಂಬತ್ತು ನೂರ ಎಪ್ಪತ್ತೊಂದು ಎಪ್ಪತ್ತೆರಡು ಮೂರ್ನಾಲ್ಕು ಅಂಶ ಕೆಲಸ ಆಗಿತ್ತು. ಡ್ಯಾಮ್ ಮೇಲೆಲ್ಲ ಕೆಸರಿತ್ತು. ಹೀಗಾಗಿ ನಾನು ಅವ್ರ ಕಲ್ಲಿ ಕರ್ಕೊಂಡು ಹೋಗ್ಲಿಕ್ಕೆ ಮನಸ್ಸು ಮಾಡಲಿಲ್ಲ. ಹೋದೆ, ಹೇಳಿದೆ, ಇದು ಡ್ಯಾಮು, ಅರ್ಧನ್ ಬಂಡು, ಅಲ್ಲಿ ವೇಸ್ಟ್ವೇರು ಇದೆಲ್ಲ ಹೇಳಿ ಅತ್ಲ ಕಡೆ ಕಾಣಿಸ್ತಾವಲ್ಲ ಎರಡು ಗುಡ್ಡ, ಆ ಗುಡ್ಡ ಸುತ್ತುವರೆದು ಕ್ಯಾನಲ್ ಹೋಗ್ತದೆ. ಯಾರಿಗೆ? ಟಿಬೇಟಿಯನ್ ಕಾಲನಿಯವರಿಗೆ ಮತ್ತು ಆ ಕೊಪ್ಪ ಇಂದೂರು ಹಳ್ಳಿಗರಿಗೆ ಅಂತ ಹೇಳಿದೆ. ಸಂತೋಷ ಪಟ್ಟರು ಎಲ್ಲರೂ. ಅಷ್ಟೊತ್ತಿಗೆ ನಮ್ಮ ವಿಠ್ಠಲ ಚಹಾ ತಂದ, ಒಳಗೆ ಕೂಡಿಸಿ ಅವರಿಗೆಲ್ಲ ಚಹಾ ಕೊಟ್ಟೆ. ಬೇಂದ್ರೆ ಅವರು ಏನೇನು ಮಾತಾ ಸ್ವಲ್ಪ ಮಾತಾಡ್ತಾ ಇದ್ದವರು ಚಹಾ ಕುಡಿದ್ರೆ ಹೊರಗೆ ಬಂದು ಸುತ್ತಮುತ್ತಲು ಆ ಗುಡ್ಡ ಹಸಿರನ್ನು ಆತರಿಸ್ಕೋತಾ ನಿಂತರು ನಿಂತರು ನಿಂತರು, ಭಾಳ ಸಂತೋಷಪಟ್ಟರು. ಆವಾಗ ಪ್ರಹ್ಲಾದ ಅಂತ ಒದರಿದರು. ಇವರು ಏ ಬೇ ಮಾಸ್ತರ್ ಕರೀತಾರಂತ ಇವರು ಹೋದರು, ನಾವು ಬೆನ್ನು ಹತ್ತಿದ್ವಿ. ಆವಾಗ ಅಲ್ಲಪ್ಪ, ಶ್ರೀಧರ್ ಅಲ್ಲಿ ಕಾಯ್ತಾ ಇದ್ದಾನು, ಎಷ್ಟು ನಾವೀಗಾಗಲೇ ಹನ್ನೆರಡು ಹೊಡಿಲಿಕ್ಕೆ ಬಂತು, ಶ್ರೀಧರ್ ಇಲ್ಲಿ ಕಾಯ್ತಾ ಇದ್ದಾನು ಅಂದರು. ಮತ್ತು ನಾನು ಅವ್ರಿಗೆ ಬೀಳ್ಕೊಟ್ಟೆ, ಎಲ್ಲರಿಗೂ ಶಿರಸಾ ನಮಸ್ಕಾರ ಮಾಡಿದೆ. ಇದು ನಮ್ಮ ಗುರುಗಳು ನನ್ನ ಸಲುವಾಗಿ ಬೇಂದ್ರೆಯವರು ದರ್ಶನ ಮಾಡಿಕೊಟ್ಟಿದ್ದರು ಅಂತ ತಿಳಿಸ್ಲಿಕ್ಕೆ ಅತ್ಯಂತ ಸಂಕ್ಷಿಪ್ತವಾಗಿ ನಾನು ನಿರೂಪಿಸಿದಂತಹ ಒಂದು ಘಟನೆ. ಇವತ್ತು ಒಂದು ಪದ್ಯ ತುಂಬಿ. ತುಂಬಿ ಇದು ಗಂಗಾವತರಣದಲ್ಲಿದೆ. ಗಂಗಾವತರಣ ಅವರ ಅತ್ಯಂತ ಶ್ರೇಷ್ಠ ಕವನ ಸಂಕಲನ ಇದು. ತುಂಬಿ ಇದು ಗಂಗಾವತರಣದಲ್ಲಿ ಇದೆ.
ಏನಪ್ಪ ತುಂಬಿ ಅಂದ್ರೆ? ಇರುವ ಎಂಬತ್ತು ಕೋಟಿ ಚರಾಚರಗಳಲ್ಲಿ ಪ್ರತಿಯೊಂದಕ್ಕೂ ಅದರದರ ಸ್ವರೂಪ ತರ್ಕಶುದ್ಧ ಪೂರ್ಣತೆ ಇರುವುದು. ಪೂರ್ಣವಾದ ಪರಮಾತ್ಮನು ಆ ಪ್ರತಿಯೊಂದರಲ್ಲಿಯೂ ತುಂಬಿಕೊಂಡಿರುವುದಿಂದಲೇ ಎಲ್ಲ ವೈಯಕ್ತಿಕ ಸಾಪೇಕ್ಷ ಪದಾರ್ಥಗಳು ನಿರಪೇಕ್ಷ ಪದಾರ್ಥದ ವ್ಯಾಪಕತ್ವ ಪರಿಣಾಮವಾಗಿ ಅಂತರ್ಯಾಮಿತ್ವದ ಫಲವಾಗಿ ಆಯಾ ಸ್ವರೂಪ ಪರಿಮಿತಿಯಲ್ಲಿ ಅವಚ್ಛೇದಕ ಧರ್ಮವತ್ತೆಯಲ್ಲಿ ಪೂರ್ಣವಾಗಿ ಸಾಕಷ್ಟಾಗಿ ಅಥವಾ ಕನಿಷ್ಠಾವಧಿಕವಾಗಿಯಾದರೂ ಸಾರ್ಥಕವಾಗಿದೆ. ಪೂರ್ಣವೆಂದರೆ ತುಂಬುವುದು, ತುಂಬಿಸುವುದು. ತುಂಬಿದ್ದೇ ಹೂರಣ, ತಿರುಳು ಆತ್ಮ, ಎಸೆನ್ಸ್, ಪರಮಾತ್ಮ, ಈ ಎಲ್ಲವುಗಳ ಆತ್ಮ ಈಶ್ವರ ಸರ್ವಭೂತಾನಾಂ ಭೂತಾನಾಂ ಹೃದ್ದೇಶರ್ಜುನ ತಿಷ್ಠತಿ ಅಂಥೇಳಿ ಕೋಟ್ ಮಾಡ್ತಾರೆ. ಅವರು ಬರಹದ ಒಂದು ಸಂಕ್ಷಿಪ್ತ ರೂಪವನ್ನು ಇಲ್ಲಿ ಕೊಡ್ತಾ ಇದ್ದೇನೆ. ಈ ತುಂಬಿ ಕವನ ನಲವತ್ತೊಂಬತ್ತನೇ ಕವನ. ಈ ಗಂಗಾವತರಣದಲ್ಲಿ ಮೊದಲನೇ ನುಡಿ, ಈ ಇದು ತುಂಬಿ ಆ ಅದು ತುಂಬಿ ಯಾವುದು ತುಂಬಿ ಇರದೆ, ತುಂಬಿ ಕಳೆದರೂ ತುಂಬಿ ಉಳಿದರೂ ತುಂಬಿ ತುಂಬಿ ಬರದೆ, ಜನನ ಮರಣದಲ್ಲಿ ಅಮೃತವೆಂದಿಗೂ ಅಹುದು ತುಂಬಿ ತುಂಬಿ ಅಹ, ಮೈದುಂಬಿ ತುಂಬಿ ಹಲಜೀವ ದೇವಾ ಜಗದಂಬೆ ತುಂಬಿ ತುಂಬಿ. ಎಷ್ಟು ಅದ್ಭುತ ಅಲ್ಲ? ಒಂದೇ ಒಂದು ಹಾಡಿದ್ದೇನೆ, ಹತ್ತು ಪದ್ಯಗಳನ್ನು ಮಾಡಿದ. ಈ ತುಂಬಿ ಅನ್ನೋದು ಏನು ಗೊತ್ತಾ? ಪೂರ್ಣಮತಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಂ ಉದಚ್ಯತೆ, ಈಶಾವಾಸ್ಯದ ಕೊನೆಯ ಶಾಂತಿ ಮಂತ್ರ ಇದು. ಇನ್ನೊಂದು ಬರುತ್ತೆ ಸಚ್ಚಿದಾನಂದ ಅಂತ ಒಂದು ಪದ್ಯ. ಎಲ್ಲವೂ ಸಚ್ಚಿದಾನಂದ ಅಂತ ಪದ್ಯ ನಾದಲೀಲೆಯಲ್ಲಿದೆ. ಇದಕ್ಕೆ ಬರೀತಾರೆ ನಮ್ಮ ಪ ನಮ್ಮ ಶ್ರೀಯುತ ಬಿ ಎಸ್ ಶ್ರೀಧರ್ ಅವರು, ಅನುಭವದಲ್ಲಿ ಬೆಳಕು ಕತ್ತಲೆಂಬ ಭೇದ, ಅನುಭವದಲ್ಲಿ ಬೆಳಕೊಂದೇ ಒಂದು. ನೋಡಿ, ಅನುಭವ ಮತ್ತು ಅನುಭವವನ್ನು ಯಾವ ರೀತಿ ವಿಂಗಡಿಸಿದ್ದಾರೆ. ಏಕೆಂದರೆ ಅನುಭವದಲ್ಲಿ ಒಳ ಹೊರಗೆಂಬ ಭೇದವಿಲ್ಲ, ರಹಸ್ಯವೆಲ್ಲ ಪ್ರಕಾಶ. ದಿವ್ಯಜ್ಞಾನವಿರುವಾಗ ತರ್ಕಜ್ಞಾನದ ಹಣತೆ ಏಕೆ ಅಂತ ಹೇಳ್ತಾರೆ. ಈ ಸಚ್ಚಿದಾನಂದದ ಕವನದ ಒಂದು ಕೊನೆಯ ಸನ್ನಿ ಓದ್ತೇನೆ. ಒಳ ಹೊರಗು ಬೆಳಕು ನಾನಿರಲು ಯಾಕ ನಿನ್ನ ಹಣತಿ, ಬಾರ ನನ್ನ ಗೆಣತಿ, ತೆರಿ ತೆರಿ ನಿನ್ನ ಎದೆ ಕದ, ಬಂದೀತ ಹದ ಕೇಳ ಈ ಪದ, ಕೇಳ ಈ ಪದ. ಗುರುದತ್ತ ಸಚ್ಚಿದಾನಂದ ಸಚ್ಚಿದಾನಂದ ಸಚ್ಚಿದಾನಂದೋಂ ಸಚ್ಚಿದಾನಂದ. ಒಳಹೊರಗ ಬೆಳಕು ನಾನಿರಲು ಯಾಕ ನಿನ್ನ ಹಣತಿ, ಬಾರ ನನ್ನ ಗೆಣತಿ, ಬಾರ ನನ್ನ ಗೆಣತಿ. ಹತ್ತೊಂಬತ್ತು ನೂರ ಅರವತ್ತೆರಡನೇ ಇಸ್ವಿ ಅಂತ ಇದೆ. ಹಾಂ, ಸಾರಿ, ತಪ್ಪಾಯ್ತು ಸಂಶಯ. ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲೇ ಮುಗಲ್ ಅಲ್ಲಿ ನಜರ್ ಬಂದು ಕೈದಿಯಾಗಿರ್ತಾರೆ ಅವರು. ಮುಂಚೆ ಹಿಂಡಲ್ಗಾ ಜೈಲಿನಲ್ಲಿದ್ದಂಥ ವರಕವಿ ಶ್ರೀ ಬೇಂದ್ರೆ ಅವರನ್ನು ಕೆಲವು ವೈಯಕ್ತಿಕ ಕಾರಣಗಳಿಂದ ಮುಗದದಲ್ಲಿ ನಜರ್ ಬಂದು ಕೈದಿಯನ್ನಾಗಿ ಮಾಡಿರ್ತಾರೆ ಅಲ್ಲಿ ಒಂದು ಮನೆಯೊಳಗೆ. ಆ ಸಂದರ್ಭದಲ್ಲಿ ಬರೆದಂಥ ಈ ಕವನ ಅಂಥೇಳಿ ಇಲ್ಲಿ ಬರೆದಿಟ್ಟಿದ್ದಾರೆ. ಇದು ಆ ಶ್ರೇಷ್ಠವಾದಂಥ ಶಾಂತಿ, ಇದು ಯಾವುದು ಅದು ಸಚ್ಚಿದಾನಂದ ತತ್ವವನ್ನು ತಿಳಿಸುವಂತಹ ಪದ್ಯ ಅಂತ ಹೇಳ್ತದೆ. ಆಮೇಲೆ ನಿದ್ದೆ, ಈ ನಿದ್ದೆ ಎಂಬುದು <laughs> ಎಷ್ಟೊಂದು ಅದ್ಭುತವಾದಂಥ ನಿದ್ದೆ ನೋಡ್ರಿ. ಬೇಂದ್ರೆಯವರು ಎಷ್ಟೊಂದು ರೀತಿಯಲ್ಲಿ ಜೀವನಕ್ಕೆ ಸಂಬಂಧಿಸಿದಂತಹ ವಿಷಯಗಳನ್ನು ಸಹಿತ ಬರೀತಾರೆ. ನಮ್ಮ ಶ್ರೀಯುತ ಬಿ ಎಸ್ ಶ್ರೀಧರ್ ಅವರು ಹೇಳ್ತಾರೆ, ನಿದ್ದೆಯು ಸಮಾಧಿಯ ಆಭಾಸ, ಪಶುತ್ವ, ಪಶುಪತಿತ್ವವಲ್ಲ, ಮುಕ್ತತ್ವವಲ್ಲ, ಬದ್ಧತ್ವ. ನಿರ್ವಿಕಲ್ಪ ಸಮಾಧಿ ಎಂಬ ತುರ್ಯಾವಸ್ಥೆಯ ಇದಿರು ಜಾಗ್ರತ, ಸ್ವಪ್ನ, ಸುಷುಪ್ತಾವಸ್ಥೆಗಳೆಲ್ಲವೂ ನಿದ್ದೆಯೇ. ಜಾಗೃತಾವಸ್ಥೆ ಕಡಿಮೆ ನಿದ್ದೆಯಿಲ್ಲದೆ ಪೂರ್ಣ ಎಚ್ಚರವಲ್ಲ. ಪೂರ್ಣ ಎಚ್ಚರವೆಂದರೆ ಪ್ರಬೋಧ, ಆತ್ಮಜ್ಞಾನ. ಆತ್ಮಜ್ಞಾನ ವಿಹೀನ ಮೂಢಾಃ ತೇ ಪಚ್ಯಂತೆ ನರಕ ನಿಗೂಢಾಃ. ನಿದ್ದೆಯ ನರಕಾವತಾರದ ಲೀಲೆಯನ್ನೀ ಪದ್ಯವು ಕಣ್ಣಿಗೆ ಕಟ್ಟುವಂತೆ ಚಿತ್ರಿಸುತ್ತದೆ. ಇದನ್ನೋದಿದರೆ ಯಾರ ನಿದ್ದೆಯಾದರೂ ಪಲಾಯನ ಸೂತ್ರವನ್ನು ಪಠಿಸದಿರದು ಅಂಥೇಳಿ ನಮ್ಮ ಶ್ರೀ ಶ್ರೀಧರವರು ಬರೀತಾರೆ. ಅತಿ ನಿದ್ದೆಯು ಸಂಸಾರ ಸಾರವನ್ನು ಹೀರುವ ಜಿಗಳಿಯಾದರೆ ಅಲ್ಪ ನಿದ್ರೆ ಕೂಡ ಪ್ರಜ್ಞಾನ ಘನತೆಗೆ ಶತ್ರು ಅಂತ ಬರೀತಾರೆ. ವರಕವಿ ಬೇಂದ್ರೆ ಅವರ ಸುಮಾರು ನಾಲ್ಕು ನುಡಿಗಳ ಪುದ್ದ ಒಂದೇ ನುಡಿ ನನಗೆ ಬಹಳ ಸೇರಿದಂಥ ಇದು ಕವನ.
ಮೂಡುವೆಳೆ ನೇಸರನ ಕಮಲ ಮುಖ ಕಂಡಿಲ್ಲ. ನಿದ್ದೆ ಮಾಡ್ಲಿಕ್ಕತ್ಬಿಟ್ಟೆವು, ಏನು ಸೂರ್ಯ ಉದಯ ಎಲ್ಲಿ ಕಾಣ್ತೇವೆ ನಾವು. ಹಾಡುವೆಳೆ ಹಕ್ಕಿಗಳ ಹಾಡುಗಳ ಕೇಳಿಲ್ಲ, ಆಡುವೆಳೆ ಮಕ್ಕಳೊಡನಾಡಿಲ್ಲ, ಓಡುವೆಳೆ ಕರಳುಗಳ ನೋಡ ನೋಡ ನೋಡಿಲ್ಲ. ನೋಡಿದ್ದ ಕನಸನ್ನೇ ತಿರುತಿರುಗಿ ನೋಡುತ್ತ ಬೇಡಿದ್ದರೂ ಮತ್ತೆ ಬೇಡಿದ್ದ ಹಾಗಾಗಿ ಕಾಡಿದ್ದ ಬೆ ಕೇಡಿದ್ದ ಬಾಡಿದ್ದ ನಿದ್ದೆಯೊಡಗೂಡಿದ್ದೆ ಕಾಮಿಯಂತೆ. ಆಹಾ, ಕಾಮಿ ಅಂದ್ರೇನು? ಬೆಕ್ಕಿನಂತೆ ಅಂಥೇಳಿ. ಮತ್ತೆ ನಾಳೆ ಮುಂದುವರಿಯುತ್ತೆ. ನಮಸ್ಕಾರ.